ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ News eighty one Kannada. ನಾನು ರಾಣಿಗೌಡ. ಕಳೆದ ನಾಲ್ಕು ತಿಂಗಳಿನಿಂದ ಮಳೆ ಇಲ್ಲದೆ ತೀವ್ರ ಬಿಸಿಲಿಗೆ ಜನ ಹೈರಾಣಾಗಿ ಹೋಗಿದ್ರು. ಬಿಸಿಲಿನಿಂದ ಕಂಗೆಟ್ಟಿದ್ದ ಜನರಿಗೆ ಮಳೆರಾಯನ ಆಗಮನ ಸಂತಸ ತಂದಿದೆ. ವರ್ಷದ ಮೊದಲ ಮಳೆ ಸಿಲಿಕಾನ್ ಸಿಟಿ ಜನರಿಗೆ ಹರ್ಷವಾದ್ರೆ, ಮತ್ತೊಂದು ಕಡೆ ಮೊದಲ ಮಳೆಯ ಸಿಡಿಲು ಮಹಿಳೆ ಸೇರಿ ಹತ್ತಾರು ಮೇಕೆಗಳನ್ನ ಬಲಿ ಪಡೆದಿದೆ.
ಬಿಸಿಲಿನಿಂದ ಸೆಕೆಯಿಂದ ಕಂಗೆಟ್ಟಿದ್ದ ಜನರಿಗೆ ವರ್ಷದ ಮೊದಲ ಮಳೆ ಆಗಮನಕ್ಕೆ ಸಂತಸ ತಂದಿದೆ. ಬಿರುಗಾಳಿ ಸಹಿತ ಮಳೆಗೆ ಪೆಂಡಲೆಲ್ಲ ಚಿಲ್ಲಾಪಿಲ್ಲಿ, ಗುಡುಗು ಸಹಿತ ಸಿಡಿಲಿಗೆ ಹೊಸಕೋಟೆ ತಾಲೂಕು ಗಣಗಲು ಗ್ರಾಮದ ಓರ್ವ ಮಹಿಳೆ ಸಾವನ್ನಪ್ಪಿದ್ದಾರೆ. ಇಪ್ಪತ್ತು ಮೇಕೆ ಬಲಿಯಾಗಿದೆ. ಕಳೆದ ನಾಲ್ಕು ತಿಂಗಳಿನಿಂದ ಬಿಸಿಲಿನ ತಾಪದಿಂದ ಕಂಗೆಟ್ಟಿದ್ದ ಜನರಿಗೆ ವರ್ಷದ ಮೊದಲ ಮಳೆ ಖುಷಿ ಜೊತೆ ಅವಾಂತರವನ್ನ ಸೃಷ್ಟಿ ಮಾಡಿಬಿಟ್ಟಿದೆ. ಮಳೆ ಅವಾಂತರಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಸ್ಪಂದಿಸಿ ಮೃತರ ಕುಟುಂಬಕ್ಕೆ ಆರು ಲಕ್ಷ ಪರಿಹಾರವನ್ನ ಘೋಷಿಸಿದೆ.
ಇದುವರೆಗೂ ನಾವು ನಮ್ಮ ಜಿಲ್ಲೆನಲ್ಲಿ <clears throat> ಮಳೆಯ ಒಂದು ಕುರುಹು ಇರಲಿಲ್ಲ. ನಿನ್ನೆಯಿಂದ ಸ್ವಲ್ಪ ಮಳೆ ಬರ್ತಾ ಇದೆ. ಇವತ್ತು ಈಗ ಇದೀಗ ತಾನೇ ಅರ್ಧ ಗಂಟೆ ಒಂದು ಒಂದು ಗಂಟೆ ಹಿಂದೆ ಹೊಸಕೋಟೆ ತಾಲೂಕಿನಲ್ಲಿ ಚೆನ್ನಾಗಿ ಮಳೆ ಆಗಿದೆ ಅಂತ ನಮಗೆ ಮಾಹಿತಿ ಬಂತು. ಈ ಮಳೆ ಬಂದಾಗ ಈ ಕಾಲದಲ್ಲಿ ಮುಂಗಾರಿನಲ್ಲಿ ಗುಡುಗು ಮತ್ತು ಸಿಡಿಲು ಸ್ವಲ್ಪ ಜಾಸ್ತಿ. ಸೊ ಮುಂಜಾಗರೂಕರಾಗಿ ಇರಬೇಕು, ಮರದ ಕೆಳಗಡೆ ನಿಲ್ಲಬಾರ್ದು ಅಂತ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ನ ನಾವೀಗ ಆಲ್ರೆಡಿ ಎಲ್ರಿಗೂ ಸಾರ್ವಜನಿಕರಿಗೆ ನಿಮ್ಮ ಪ್ರೆಸ್ ಮುಖಾಂತರ ಕೊಟ್ಟಿದ್ದೀವಿ. ಆದರೂ ಸಹ ಇವತ್ತು ಒಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟ್, ಹೊಸಕೋಟೆನಲ್ಲಿ ಒಂದು ಮೇಕೆಯನ್ನು ಮೇಯಿಸಲಿಕ್ಕೆ ಒಂದು ಮಹಿಳೆ ಹೋಗಿದ್ರು ಹೊರಗಡೆಗೆ. ಮಳೆ ಬಂದಾಗ ಮರದ ಕೆಳಗಡೆ ನಿಂತ್ಕೊಂಡಿದ್ದಾರೆ, ಶೆಲ್ಟರ್ಗೋಸ್ಕರ ನಿಂತ್ಕೊಂಡಿದ್ದಾರೆ. ಅಲ್ಲಿ ಶೆ ಸಿಡಿಲು ಹೊಡೆದು ಪಾಪ ಮಹಿಳೆ ತೀರ್ಕೊಂಡಿದ್ದಾರೆ. ಜೊತೆಗೆ ಸುಮಾರು ಮೂವತ್ತೈದರಿಂದ ನಲವತ್ತು ಮೇಕೆಗಳು ಅಂತ ಹೇಳಿದ್ದಾರೆ. ಅದು ಈಗ ಎಲ್ಲ ಹೋಗಿದ್ದಾರೆ ನಮ್ಮ ಆಫೀಸರ್ಸು, ತಹಶೀಲ್ದಾರ್ ಮತ್ತು ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಎಲ್ಲ ಹೋಗಿದ್ದಾರೆ. ಅಷ್ಟು ಮೇಕೆಗಳು ಕೂಡ ತೀರ್ಕೊಂಡಿದ್ದಾವೆ, ಮೇಕೆಗಳು ಹಾಗೂ ಮಹಿಳೆ. ಇದೊಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟು, ಇದು ಆಗಬಾರ್ದಿತ್ತು. ಸೊ ಇದಕ್ಕೆ ನಾವು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ಒಂದು ಕುಟುಂಬಕ್ಕೆ ಒಂದು ಪರಿಹಾರವನ್ನು ಕೊಡಲಿಕ್ಕೆ ಈಗ ಆಲ್ರೆಡಿ ಪ್ರೋಸೆಸ್ ಮಾಡಲಿಕ್ಕೆ ಹೇಳಿದ್ದೇನೆ. ಇಮಿಡಿಯೇಟ್ ಫೋರ್ ಲ್ಯಾಕ್ಸ್ನ ಕೊಡ್ತೇವೆ, ಮತ್ತು ಅವ್ರಿಗೆ ಎರಡು ಲಕ್ಷವನ್ನು ಕೊಡಲಿಕ್ಕೆ ಒಂದು ಅವಕಾಶ ಇದೆ ಅವರ ಫ್ಯಾಮಿಲಿಯವ್ರಿಗೆ, ಯಾರು next kith and kin of the family. ಆದರೆ ಅವರು ಅಫ್ಕೋರ್ಸ್ ಮರಿ ಮಹಿಳೆ ತೀರ್ಕೊಂಡ್ರಂಥದ್ದು ನಷ್ಟ ಬರ್ಸ್ಲಿಕ್ಕೆ ಆಗೋದಿಲ್ಲ, ಅವ್ರ ಫ್ಯಾಮಿಲಿಗೆ ಒಂದು ಸಹಾಯ ಆಗಲಿ ಅನ್ನೋಂಥದ್ದು ಸರ್ಕಾರದಿಂದ ಒಂದು ಸಹಾಯ ಹಸ್ತ. ಮತ್ತು ಅನಿಮಲ್ಸ್ ಕೂಡ ತೀರ್ಕೊಂಡಿದೆ, ಅದಕ್ಕೂ ಕೂಡ ನಾವು ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡಿ ರಿಪೋರ್ಟ್ ತೊಗೊಂಡು ಅದನ್ನು ಕೂಡ ಕಂಪನ್ಸೇಟ್ ಮಾಡಲಿಕ್ಕೆ ಅವಕಾಶ ಇದೆ. ಅದು ಒಂದು ಪರಿಹಾರವನ್ನು ಕೊಡ್ತೇವೆ. ಮತ್ತು ಸಾರ್ವಜನಿಕರಲ್ಲಿ ನಾನು ಮತ್ತೊಮ್ಮೆ ಅಪೀಲ್ ಮಾಡ್ತೀನಿ,
ಶ್ರೀ ಜ್ಯೋತಿಷಾಲಯ ಜ್ಞಾನ ಮಂದಿರ ಶ್ರೀ ಚೌಡೇಶ್ವರಿ ಹಾಗೂ ಇಡಗುಂಜಿ ಮಹಾಗಣಪತಿ ದೇವರ ಆರಾಧಕರು ನಮ್ಮಲ್ಲಿ ದೇವಾಲಯ ಪ್ರತಿಷ್ಠಾಪನೆ, ಗೃಹ ಪ್ರವೇಶ, ಮದುವೆ, ನಾಮಕರಣ, ವಿಶೇಷವಾಗಿ ಶ್ರೀರಂಗಪಟ್ಟಣದಲ್ಲಿ ಅವಿವಾಹಿತರಿಗೆ ಕದಲಿ ವಿವಾಹ, ಕುಂಭ ವಿವಾಹ ಹಾಗೂ ಮೋಕ್ಷನಾರಾಯಣ ಬಲಿಯನ್ನ ಮಾಡಿಸಿಕೊಡಲಾಗುತ್ತೆ. ಅಷ್ಟೇ ಅಲ್ಲದೆ ಜಾತಕ ವಿಶ್ಲೇಷಣೆ, ವಧುವರ ಸಾಲಬಳಿ, ಜನ್ಮಪತ್ರಿಕಾ ರಚನೆ, ಕೈಬರಹ ಜಾತಕವನ್ನ ಬರೆದುಕೊಡಲಾಗುತ್ತೆ. ಈ ವಿಳಾಸಕ್ಕೆ ಒಮ್ಮೆ ಭೇಟಿ ಕೊಡಿ. ವೇದರತ್ನ ಶ್ರೀ ಗೌತಮ್ ಶರ್ಮಾ ದೇವಿಯ ಆರಾಧಕರು, ಶ್ರೀ ಜ್ಯೋತಿಷಾಲಯ, ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಾಲಯ ಮುಂಭಾಗ, ಎನ್ಎಂಎಚ್ ಪಾರ್ಕ್ ಹತ್ತಿರ, ಸಿಡೇದಹಳ್ಳಿ, ನಾಗಸಂದ್ರ ಅಂಚೆ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಏಳು ಮೂರು. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ಎಂಟು ಆರು ಆರು ನಾಲ್ಕು ಎಂಟು ಒಂದು ಮೂರು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ನಾಲ್ಕು ಮೂರು ಐದು ಒಂದು ಮೂರು ಐದು ಆರು. ಗುಡುಗು ಸಹಿತ ಸಿಡಿಲಿಗೆ ಓರ್ವ ಮಹಿಳೆ ಬಲಿ. ಮಹಿಳೆ ಜೊತೆ ಇಪ್ಪತ್ತು ಕುರಿ ಮೇಕೆ ಸಾವು. ಭಾರಿ ಮಳೆಗೆ ರಸ್ತೆ ಕಾಣಿಸದಂತೆ ಹರಿದ ಮಳೆ ನೀರು. ನಿನ್ನೆ ಮಧ್ಯಾಹ್ನ ಹೊಸಕೋಟೆ ನಗರ ಮಳೆರಾಯನ ಆರ್ಭಟಕ್ಕೆ ಜೋರಾಗಿ ನಲುಗಿದೆ. ಮಳೆ ನೀರು ರಸ್ತೆ ತುಂಬೆಲ್ಲ ಹರಿದಿದೆ. ಮಳೆ ಒಂದ್ ಕಡೆ ಸಂತಸ ತಂದರೆ ಹೊಸಕೋಟೆ ತಾಲೂಕಿನ ಗಣಗಲು ಗ್ರಾಮದಲ್ಲಿ ಮಹಿಳೆಯನ್ನ ಬಲಿ ಪಡೆದುಕೊಂಡಿದೆ. ಮಹಿಳೆಯೊಬ್ಬರು ಮೇಕೆ ಕುರಿಗಳನ್ನ ಮೇಯಿಸಲು ತೋಟದ ಕಡೆ ತೆರಳಿದ್ರು. ಈ ವೇಳೆ ಬಂದಂತಹ ಬಿರುಗಾಳಿ ಸಹಿತ ಭಾರಿ ಮಳೆಗೆ ತೋಟದಲ್ಲಿನ ಬೇವಿನ ಮರದ ಕೆಳಗೆ ಮೇಕೆಗಳನ್ನ ನಿಲ್ಲಿಸಿದ್ರು. ಮಳೆಯಿಂದ ರಕ್ಷಣೆಗೆ ಮಹಿಳೆ ಮುಂದಾಗಿದ್ರು. ಈ ವೇಳೆ ಸಿಡಿಲು ಬಡಿದು ಗ್ರಾಮದ ರತ್ನಮ್ಮ ಮರದ ಕೆಳಗೆಯೇ ಸಾವನ್ನಪ್ಪಿದ್ದಾರೆ. ಜೊತೆಗೆ ಸುಮಾರು ಇಪ್ಪತ್ತು ಮೇಕೆ ಮತ್ತು ಕುರಿ ಗುಡುಗು ಸಿಡಿಲಿಗೆ ಬಲಿಯಾಗಿದೆ. ಮಳೆ ನಿಂತು ಹೋಗ್ತಾ ಇದ್ದಂತೆಯೇ ಗ್ರಾಮದ ಜನ ತೋಟಗಳ ಕಡೆಗೆ ತೆರಳಿದಾಗ ಸಿಡಿಲಿಗೆ ರತ್ನಮ್ಮ ಬಲಿಯಾಗಿರುವುದು ಕಂಡುಬಂದಿದೆ. ತಕ್ಷಣ ರತ್ನಮ್ಮ ಮೃತದೇಹವನ್ನ ಸರ್ಕಾರಿ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ.
ಸರ್, ಈಗ ಸ್ಪಾಟ್ ಈ ಅನಾಹುತ ನಡೆದಿದ್ದಂಥ ಘಟನೆ ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಮತ್ತು ಹೊಸಕೋಟೆ ತಾಲೂಕು ಸಾಹೇಬರು, ತಾಲೂಕು ದಂಡಾಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಭೇಟಿ ಕೊಟ್ಟು ಪರಿಶೀಲನೆ ಮಾಡಿ ಪೋಲ್ ಆಂಬುಲೆನ್ಸ್ ಅಲ್ಲಿ ಬಾಡಿನ ಗೌರ್ಮೆಂಟ್ ಆಸ್ಪತ್ರೆಗೆ ಕಳಿಸ್ಕೊಟ್ಟಿದ್ದಾರೆ. ಬಟ್ ಆಧಾರ್ ಕಾರ್ಡ್ ಕೇಳಿದ್ದಾರೆ, ಬ್ಯಾಂಕ್ ಪಾಸ್ಬುಕ್ ಕೇಳಿದ್ದಾರೆ, ಮತ್ತೆ ಅವ್ರದ್ದು ರೇಷನ್ ಕಾರ್ಡ್ ಕೇಳಿದ್ದಾರೆ. ಆದರೆ ಇಷ್ಟು ಮೇಕೆಗಳು ಸತ್ತಿದ್ದಾವೆ. ಒಬ್ಬ ಅಮ್ಮ ಅದನ್ನೇ ನಂಬ್ಕೊಂಡು ಬದುಕ್ತಾ ಇರೋ ರತ್ನಮ್ಮ ಅವರು ಪ್ರಾಣ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಆದರೆ ಸರ್ಕಾರದಿಂದ ಏನು ಕೊಡ್ತೀವಿ ಅಂತ ಇದುವರೆಗೂ ಜಿಲ್ಲಾಡಳಿತ ಇರ್ಬೋದು, ಸರ್ಕಾರಿ ಅಧಿಕಾರಿಗಳಿರ್ಬೋದು, ಯಾರು ಏನು ಘೋಷಣೆ ಮಾಡಿಲ್ಲ. ಭರವಸೆ ಕೊಟ್ಟು ಹೋಗಿದ್ದಾರೆ ಇಷ್ಟು ಕೊಡಿ ಅಂತ. ಎಷ್ಟು ಸರ್, ಈ ತರ ಘಟನೆ ನಾವು ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕದಲ್ಲಿ ಕೇಳ್ತಾ ಇದ್ವಿ, ಟಿವಿಗಳಲ್ಲಿ ನೋಡ್ತಾ ಇದ್ವಿ, ಫೋನ್ಗಳಲ್ಲಿ ಕೇಳ್ತಾ ಇದ್ವಿ.
ದುರದೃಷ್ಟವಶಾತ್ ಈ ಬೆಂಗಳೂರು ಗ್ರಾಮಾಂತರದಲ್ಲಿ ಹೊಸಕೋಟೆ ತಾಲೂಕಲ್ಲಿ ಇಂಥ ಒಂದು ದುರದೃಷ್ಟಕರ ಘಟನೆ ನಾವು ಕಣ್ಣಲ್ಲಿ ನೋಡಬೇಕಾಯಿತು. ಆದ್ರೆ ಆ ದೃಷ್ಟಿಯಿಂದ ಸರ್ಕಾರ ಮತ್ತು ಜಿಲ್ಲಾಡಳಿತ, ಸರ್ಕಾರಿ ಅಧಿಕಾರಿಗಳು ತಕ್ಷಣ ಅದನ್ನು ಭೇಟಿ ಕೊಟ್ಟು ಅವರಿಗೆ ಸೂಕ್ತ ಪರಿಹಾರ, ಬಡ ಕುಟುಂಬಕ್ಕೆ ಸೂಕ್ತ ಒಂದು ಪರಿಹಾರ ಕೊಡಬೇಕಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್. ನಾನೊಬ್ಬ ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ನಾನು ನನ್ನ ಒಂದು ಮನವಿಯನ್ನು ನಾನು ತೋಡ್ಕೊತಾ ಇದ್ದೀನಿ.
ನಿಮ್ಮ ಹೆಸರು ಸರ್?
ಕೆ ರಾಮಮೂರ್ತಿ ಅಂತ.
ಹಾಂ.
ನನ್ನ ಹೆಸರು ಮನೋಜ್ ಅಂತ. ನಮ್ಮೂರಿಂದ ಒಂದು ಸುದ್ದಿ ಬಂತು, ಏನಂದರೆ ರತ್ನಮ್ಮ ಅವರು ಸಿಡಿಲು ಬಡ್ದು ತೀರ್ಕೊಂಡಿದ್ದಾರೆ ಅಂತ. ನಾವು ಅಲ್ಲಿ ಹೋಗಿ ನೋಡಿದಾಗ ರತ್ನಮ್ಮನವರು ಮತ್ತು ನಲವತ್ತೈದು ಮೇಕೆ ಅಲ್ಲಿ ತೀರ್ಕೊಂಡಿದ್ವು. ಇದರಿಂದ ನಮಗೆ ಅವ್ರಿಗೆ ಯಾರೂ ಗತಿ ಇಲ್ಲ ಗತಿ ಇಲ್ಲ ಅವ್ರಿಗೆ ಪರಿಹಾರ ಬೇಕಾಗಿದೆ ಗೌರ್ ಸರ್ಕಾರದಿಂದ. ಇದನ್ನು ಎಲ್ಲರೂ ಕೊಡಿಸ್ಬೇಕಾಗಿ ಮತ್ತು ಅವ್ರಿಗೆ ಸರಿಯಾದ ರೀತಿಯಲ್ಲಿ ಪರಿಹಾರ ಸಿಗಬೇಕು ಅಂತ ನಾನು ಕೇಳ್ಕೊತೀನಿ. ರತ್ನಮ್ಮನವ್ರಿಗೆ ಮತ್ತು ಮೂರು ಜನ ಮಕ್ಕಳು, ಇಬ್ಬರು ಹೆಣ್ಮಕ್ಳು ಮತ್ತು ಒಬ್ಬ ಗಂಡು ಮಗ. ಅವರು ಮೇಕೆ ಮೇಯಿಸ್ಕೊಂಡು ಜೀವನ ಸಾಕ್ತಿ ಸಾಗಿಸ್ತಿದ್ರು. ಅವ್ರಿಗೆ ತುಂಬ ಮೇಕೆ ಮೇಯಿಸ್ತಿದ್ರೆ ತುಂಬ ಕಷ್ಟ ಇರುತ್ತೆ. ಅದು ಈಗ ಅವ್ರು ಮೇಕೆ ಮೇಯಿಸೋದೇ ತೀರ್ಕೊಂಡಿರೋದ್ರಿಂದ ಅವ್ರಿಗೆ ಜೀವನ ಆಧಾರನೇ ಒಂಥರ ಕಳ್ಕೊಂಡಿದ್ದಂಗಾಗಿದೆ. ಅವ್ರಿಗೆ ಈಗ ಗೌರ್ ಸರ್ಕಾರದಿಂದ ಪರಿಹಾರ ಸಿಕ್ಕರೆ ಅವ್ರ ಜೀ ಅವರ ಯಜಮಾನರಾದ ಚಿಕ್ಕಣ್ಣ ಅವರಿಗೆ ಜೀವನ ನಡೆಸೋದಕ್ಕೆ ತುಂಬ ಸಹಾಯ ಆಗುತ್ತೆ ಅಂತ ನಾನು ಹೇಳ್ತೀನಿ.
ನಿಮ್ಮ ಹೆಸರು?
ಒಟ್ಟಾರೆ ಬಿಸಿಲಿನ ತಾಪಮಾನಕ್ಕೆ ಸೊರಗಿದ್ದ ಹೊಸಕೋಟೆ ಜನರಿಗೆ ನಿನ್ನೆ ಮಧ್ಯಾಹ್ನ ಬಿದ್ದ ಭಾರಿ ಮಳೆ ತಂಪೆರೆದಿದ್ದು ಜನ ಸಂತಸಗೊಂಡಿದ್ದಾರೆ. ಆದರೆ ವರ್ಷದ ಮೊದಲ ಮಳೆಯ ಸಿಡಿಲಿಗೆ ಆರಂಭದಲ್ಲೇ ಓರ್ವ ಮಹಿಳೆ ಬಲಿಯಾಗಿದ್ದು ನಿಜಕ್ಕೂ ದುರಂತ. ಆರಂಭದಲ್ಲೇ ಮಳೆರಾಯ ಆರ್ಭಟ ಜೋರಾಗಿದ್ದು ಮುಂದಿನ ದಿನದಲ್ಲಿ ಮಳೆರಾಯ ಇನ್ನಷ್ಟು ಅವಾಂತರ ಸೃಷ್ಟಿ ಮಾಡ್ತಾನೋ ಕಾಲುವೆ ನಿರ್ಧರಿಸಲಿದೆ. ಅಂತೂ ಮಳೆಯಿಂದ ಭೂಮಿ ಮತ್ತು ಬೆಂಗಳೂರು ಸುತ್ತಮುತ್ತ ತಂಪಾಗಿದೆ.